ನಿಮ್ಮಿಬ್ಬರಲ್ಲಿ ಯಾರು ನಿಮ್ಮ ಸಂಗಾತಿ ಹತ್ರ ಏನೂ ಗುಟ್ಟಿ ಮುಚ್ಚಿಡೋದಿಲ್ಲ, ಎಲ್ಲ ಹೇಳ್ಬಿಡ್ತೀರ?
ನಾನು ರೀ ಮೇಡಮ್.
ಹಾಂ, ವೆರಿ ನೈಸ್. ಎಲ್ಲ ಹೇಳ್ಬಿಡ್ತೀರಾ ಲಕ್ಷ್ಮಿ?
ಎಲ್ಲ ಹೇಳ್ಬಿಡ್ತೀವಿ.
ಎಲ್ಲ ಅಂದರೆ ಮನೆಗೆ ಬಂದ ತಕ್ಷಣ ವರದಿ ಒಪ್ಪಿಸ್ಬಿಡ್ತೀರಾ, ಬೆಳಗ್ಗೆಯಿಂದ ಏನು ನಡೀತೋ ಅದಷ್ಟನ್ನು. ಹೌದಾ ಸರ್?
ಹೌದು.
ಇವತ್ತವರೆಗೂ ಗುಟ್ಟು ಮಾಡೇ ಇಲ್ಲ ಇವ್ರು. ಹಂಗಾರೆ ನೀವು ಗುಟ್ಟು ಮಾಡ್ತೀರಾ?
ಇಲ್ಲ, ಮಾಡಿಲ್ಲ. ಹಿಂಗೆ ಹಂಗೇನಿಲ್ಲ.
ಮಾಡ್ತೀರಾ? ಹಂಗಾರೆ ಏನು ಗುಟ್ಟು ಮಾಡಿದಿರಾ ಹೇಳಿ?
ಇಲ್ಲ, ಏನಿಲ್ಲ ಮೇಡಮ್,
ಇವತ್ತು ಒಂದಾದ್ರೂ ಗುಟ್ಟು ಹೇಳಲೇಬೇಕು ನೀವು.
ಏನಿಲ್ಲ ಮೇಡಮ್, ಏನು ಮಾಡಿಲ್ಲ.
ಗುಟ್ಟು ಮಾಡಲ್ವಾ ಇವರು? ಹಾಂ ಹಾಂ, ಅದ ಪಾಪ ನಿಮ್ಗೆ ಹೆಂಗೆ ಗೊತ್ತಾಗತ್ತೆ ಅಲ್ವಾ?
ಇಲ್ರಿ ಮೇಡಮ್, ಅಷ್ಟೇನು ಮಾಡಲ್ಲ, ಜಾಸ್ತಿ ಏನು ಮಾಡಲ್ಲ ರೀ.
ಅವ್ರು ಮುಚ್ಚಿಟ್ಟಿದ್ರೆ ನಿಮ್ಗೆ ಹೆಂಗೆ ಗೊತ್ತಾಗತ್ತೆ? ಈಗ ಹಣಕಾಸಿನ ವಿಚಾರ ಎಲ್ಲ ಹೇಳ್ತಾರ ಅಥವಾ ಇದೆಲ್ಲ ನಿಂಗೆ ಯಾಕೆ ಲಕ್ಷ್ಮಿ ಅಂತಾರ?
ಇಲ್ರಿ ಮೇಡಮ್, ದುಡ್ಡಿನ ವಿಷಯ ಒಂದೇ, ಅದನ್ನೇ ಅಷ್ಟೇ ಎತ್ತಿಡ್ತಾರೆ ಮೇಡಮ್, ಹೇಳಲ್ಲ ಅದಷ್ಟೇ. ಅವೆಲ್ಲ ಹೊರ್ಗುಲ್ ಇರ್ತಾವಲ್ರಿ ಮೇಡಮ್, ಹಂಗಾಗಿ ಹೇಳಲ್ಲ.
ಎಷ್ಟು ಎತ್ತಿಟ್ಟಿದ್ದಾರೆ ಅಂತ ಹೇಳಿಲ್ಲ ನಿಮಗೆ. ಎಷ್ಟು ಎತ್ತಿಟ್ಟಿದ್ದೀರಾ ಸರ್?
ಇಲ್ಲ ಮೇಡಮ್, ಅಷ್ಟೇನಿಲ್ಲ.
ಪರ್ಸ್ನಲ್ ಎತ್ತಿಟ್ಟಿರಲ್ಲ ಮೇಡಮ್. ಈಗ ರಿಯಲ್ ಎಸ್ಟೇಟ್ ಮಾಡೋ ಹತ್ರ ಅವರು ಕೊಟ್ಟಿರುವಂಥ ದುಡ್ಡನ್ನು ಅವ್ನು ಎತ್ತಿಟ್ಕಂತ ಅಷ್ಟೇ ಕೊಟ್ಟಿರ್ತಾರೆ ರೀ ಮೇಡಮ್. ಒಳ್ಳೆ ಅವ್ನು ಕೊಟ್ಟು ಬಿಡ್ತೀವಿ ರೀ ಅಷ್ಟೇ.
ಹಂಗೆ
ಹಾಂ, ಹಂಗೆ
ಆ ಥರ ಮತ್ತೇನು ಯಾವುದು ದುಡ್ಡನ್ನು
ಹಂಗಾರೆ
ಯಾವುದಿಲ್ಲ ಮೇಡಮ್,
ಎತ್ತಿಡಲ್ಲ.
ಏನು ಮುಚ್ಚುಮರೆ ಇಲ್ಲ ನಿಮ್ಮಿಬ್ಬರ ಮಧ್ಯೆ.
ಏನೇ ಏನೇ ಇಲ್ಲ ಇಲ್ಲ ಮೇಡಮ್.
ಸತ್ತರಿಕೆ ಹೋಗ್ಲಿ ಬಿಡಿ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಎಸ್,
ಓಕೆ, ನಿಮ್ಮಿಬ್ಬರಲ್ಲಿ ಎಲ್ಲದಕ್ಕೂ ಪ್ರಶ್ನೆ ಮಾಡೋದು ಯಾರು? ಅದು ಯಾಕೆ ಇದು ಹಿಂಗೆ, ಎಲ್ಲೋದೆ, ಯಾಕೆ ಬಂದೆ, ಯಾರ ಹತ್ರ ಮಾತಾಡಿದೆ, ಎಲ್ಲೋಗಿದ್ದೆ ಅಂತ ಹೇಳೋದು ಯಾರು?
ನಮ್ಮ ಮನೆಗೆ ಯಾರು ಮಾಡಲ್ರಿ ಮೇಡಮ್.
ಲಕ್ಷ್ಮಿ ಅಂದ್ರೆ ಅವರು. ಏ ತುಂಬ ಪ್ರಶ್ನೆ ಕೇಳ್ತಾರಾ? ಏನೇನು ಪ್ರಶ್ನೆ ಕೇಳ್ತಾರೆ ಹೇಳಿ ನನಗೆ.
ಎದಕ್ಕೆ ಲೇಟಾಗಿ ಬಂದ್ರಿ, ಅದಕ್ಕಿಲ್ಲ ಅಂತ ಕೇಳ್ತಾರೆ ಮೇಡಮ್.
ಎಲ್ಲಿ ಇವಾಗ ಬೆಳಗ್ಗೆ ಎದ್ದಾಗಿಂದ ಮಲಗೋವರೆಗೂ ಸುಮಾರು ಎಷ್ಟು ಪ್ರಶ್ನೆ ಕೇಳ್ತಾರೆ ನಿಮ್ಮನ್ನ?
ಒಂದು ನಾಲ್ಕೈದು ಪ್ರಶ್ನೆ ಕೇಳ್ತಾರೆ ಮೇಡಮ್, ನಾಲ್ಕೈದರ ಕೇಳ್ತಾರೆ ಅಷ್ಟೇ.
ಎಷ್ಟು? ಅಷ್ಟೇನಾ ಸರ್? ನಾನೆಲ್ಲೋ 20-25 ಪ್ರಶ್ನೆ ಕೇಳ್ತಾರೆ ಅನ್ಕೊಂಡೆ.
ಇಲ್ಲ ಮೇಡಮ್, ಇಲ್ಲ ಇಲ್ಲ.
ಈಗ ನೀವು ಕಿರಾಣಿ ಅಂಗಡಿಲಿ ಕೂತಿರ್ತೀರ, ಅವಾಗ ಫೋನ್ ಮಾಡ್ಬಿಟ್ಟು ಏನೆಲ್ಲ ಕೇಳ್ತಾರೆ ನಿಮ್ಮನ್ನ?
ಕಿರಣಿ ಅಲ್ಲೇ ಮನೇಲೇ ಇದೆ ಶಾಪ್ ಮೇಡಮ್, ಮನೇಲಿ ಶಾಪ್ ಇದೆ, ಅಲ್ಲೇ ಬರ್ತೀನಿ.
ಹಾಂ,
ಮನೆ ಅವರೇ ತೊಗೊಂತಾರೆ, ಹಂಗೇನಿಲ್ಲ, ಹಂಗೆ ತೊಗೊಂತಾರೆ, ಏನಿಲ್ಲ, ಹಂಗೆ ಮಾತಾಡ್ತಾರೆ ಮೇಡಮ್, ಏನಿಲ್ಲ ಮೇಡಮ್.
ಹಂಗೆ ಹಂಗೆ ಮಾತಾಡ್ತಾರಾ? ಅಥವಾ ನೀವು ಆಚೆ ಹೋದಾಗ ಫೋನ್ ಮಾಡಿಬಿಟ್ಟು ಎಲ್ಲಿದ್ದೀರಿ, ಎಷ್ಟೊತ್ತಿಗೆ ಬರ್ತೀರಿ, ಯಾರ ಜೊತೆ ಇದ್ದೀರಿ, ಏನು ತಿಂದ್ರಿ ಅದೆಲ್ಲ ಕೇಳ್ತಾರಾ?
ಹಾಂ ಹಾಂ, ಕೇಳ್ತಾರೆ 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 ಮೇಡಮ್,
ಇದು ತಗೊಂಬನ್ರಿ ಅದು ತಗೊಂಬನ್ರಿ ಅಂತ ಹೇಳ್ತೀರೇನ್ರಿ ಲಕ್ಷ್ಮಿ?
ಹೇಳ್ತಾರೆ.
ಕೇಳ್ತೀವಿ ರೀ ಮೇಡಮ್, ಕೇಳ್ತೀವಿ.
ಕೇಳ್ಬೇಕಲ್ವಾ?
ಹ್ಞೂ ರೀ,
ನಾವು ಅವ್ರನ್ನ ಕೇಳ್ದೆ ಇನ್ಯಾರು ಕೇಳ್ತಾರೆ ಅಲ್ವಾ?
ಹೌದು
ಹೌದು.
ಅಕಸ್ಮಾತ್ ಅವ್ರ ಫೋನ್ ತೆಗಿಲಿಲ್ಲ ಅಂದ್ರೆ ಏನು ಮಾಡ್ತೀರಾ ನೀವು?
ಫೋನ್ ಹಚ್ಚಿ ಹಚ್ಚಿ ಸಾಕಾಗತ್ತೆ ರೀ ಮೇಡಮ್, ಬಂದೇ ಬರ್ತಾರಂತ ಗೊತ್ತಿರ್ತೈತಲ್ರಿ ಮೇಡಮ್, ಹಂಗಾಗಿ ಸುಮ್ಮನೆ ಫೋನ್ ಹಚ್ಚೋದು ಬಿಟ್ಬಿಡ್ತೀನಿ ರೀ ಮೇಡಮ್.
ಹ್ಞೂ ಹ್ಞೂ ಅಲ್ಲ, ಬರ್ಲಿ ಬರ್ಲಿ ಮನೆಗೆ ಬರಲಿ, ಆಮೇಲೆ ವಿಚಾರಿಸ್ಕೊಳ್ಳೋಣ ಅಂತನಾ? ಸರ್ ಮನೆಗೆ ಬಂದ್ಮೇಲೆ ಸರಿಗೆ ಬೈಸ್ಕೋತೀರಾ ಮತ್ತೆ ಫೋನ್ ಎತ್ತಕ್ಕೆ ನಿಮಗೆ ಅಂತ?
ಹೌದು.
ಆ ಸರ್, ಇವಾಗ ನೀವು ಲೇಟಾಗಿ ಬರ್ತೀರಾ ಎಲ್ಲೋ ಆಚೆ ಹೋಗಿದ್ದವರು, ಏನೆಲ್ಲ ಬೈತಾರೆ ಇವರು ಹೇಳಿ ಸ್ವಲ್ಪ ನನಗೆ.
ಏನು ಭಯ ಇಲ್ಲ ಮೇಡಮ್, ಜಾಸ್ತಿ
ಇವಾಗ ನಿಮ್ಮ ಭಾಷೆನಲ್ಲಿ ಬೈತಾರಲ್ಲ, ಏನೆಲ್ಲ ಬೈತಾರೆ ಹೇಳಿ ಹೇಳಿ, ಪರವಾಗಿಲ್ಲ, ಸಂಕೋಚ ಪಟ್ಕೋಬೇಡಿ ನೀವು, ಹೇಳಿ. ಹ್ಞೂ
ಹಂಗೇನಿಲ್ಲ ಮೇಡಮ್, ಏನು ಹಂಗೆ ಭಯ ಇಲ್ಲ, ಸುಮ್ಮನೆ ಬರ್ತಾರೆ ಮೇಡಮ್.
ಹ್ಞೂ ಭಯ ಅಲ್ವೇನ್ರಿ ಲಕ್ಷ್ಮಿ?
ಬೈಯಲ್ರಿ ಮೇಡಮ್ ನಾನು.
ಪಾಪ ನಿಮ್ಮನ್ನು ನೋಡಿದ್ರೆ ಬೈಯೋ ಥರ ಇಲ್ವೋ ಇಲ್ಲ ನೀವು. ಓಕೆ, ಮುಂದಿನ ಪ್ರಶ್ನೆ ಏನು ಅಂದರೆ, ನಿಮ್ಮಿಬ್ಬರಲ್ಲಿ ತುಂಬ ಗೋಳೆ ಕೊಳೋದು ಯಾರು? ಎಲ್ಲ ವಿಷಯಕ್ಕೂ ರಚ್ಚೆ ಹಿಡಿಯೋದು, ಕಟ್ಟ ಮಾಡೋದು, ಹಿಂಗೆ ಬೇಕು ಹಂಗೆ ಬೇಕನ್ ಮಾಡೋದು ಯಾರು? ಇಡೀ ಇಡೀ ಬೊಂಬೆ ಇಡೀ ನೀವಾ ಸಾರ್? ಏನು ಗೋಳಿಕೋತಾರೆ ಲಕ್ಷ್ಮಿ?
ಹೋಗ್ಬೇಕಂದ್ರೆ ಈಗ ಹೊರಗೆ ಹೋಗ್ಬೇಕ್ರಿ ಮೇಡಮ್ ಅಷ್ಟೇ. ಹಾಂ, ಹೋಗ್ಬೇಕು.
ಹ್ಞೂ ಅಷ್ಟೇ. ಹಾಂ.
ಮನ್ಯಾಗ ಏನಾರ ಇರಲಿ, ಯಾರ ಬರಲಿ ರೀ ಮೇಡಮ್, ಒಟ್ಟು ಹೊರಗೆ ಹೋಗ್ಬೇಕಂದ್ರೆ ಹೋಗ್ಬೇಕು, ಹೋಗ್ಬಿಡ್ತೀವಿ.